ಈ ದೇಶದ ವಿರೋಧಿಗಳು, ಈ ದೇಶದಲ್ಲಿ ಏನು ಸನಾತನ ಧರ್ಮವಂತ ಹೇಳ್ಕೊಂಡು ಮನುವಾದಿಗಳು ಇವತ್ತು ಈ ದೇಶದ ಪವಿತ್ರವಾದ ಗ್ರಂಥ ಸಂವಿಧಾನದ ಬಗ್ಗೆ ಅವರಿಗೆ ಅರಿವಿರಲಾರ್ದಂಥವ್ರು. ಇವತ್ತು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳ್ತೀವಿ. ಒಂದು ಸಂವಿಧಾನದ ಅಡಿಯಲ್ಲಿ ಅತ್ಯಂತ ಶ್ರೇಷ್ಠ ಒಂದು ಪೀಠ ಅಂದ್ರೆ ಅದು ಸರ್ವೋಚ್ಚ ನ್ಯಾಯಾಲಯ ಅಂತ ನಾವು ಭಾವಿಸ್ತೀವಿ. ಇವತ್ತು ಆ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು, ಅವರಿಗೆ ಎಷ್ಟು ಗೌರವ ಇದೆ ಆ ಸ್ಥಾನಕ್ಕೆ, ವ್ಯಕ್ತಿಗಲ್ಲ ಇದು, ಆ ಸ್ಥಾನಕ್ಕೆ. ಅದು ಸಂವಿಧಾನಾತ್ಮಕವಾಗಿ ಬರುವಂತ ಒಂದು ಹುದ್ದೆ. ಆ ಹುದ್ದೆಗೆ ಇವತ್ತು ಅಪಮಾನವನ್ನು ಎಸೆದು, ಶೂವನ್ನು ಎಸೆದು ಇವತ್ತೇನು ಕಿಶೋರ್ ಅವರು ಇವತ್ತು ಅಪಮಾನವನ್ನು ಮಾಡಿದ್ದಾರೆ. ಬಹುತೇಕ ನಮ್ಮ ದೇಶ ಇವತ್ತು ಕಳೆದ 78 ವರ್ಷದ ಒಂದು ಸ್ವಾತಂತ್ರ್ಯವನ್ನು ನಾವು ಸಂಭ್ರಮದಿಂದ ಜಾತ್ಯತೀತ ತಳಹಾದಿ ಮೇಲೆ ಈ ದೇಶ, ಈ ಸಂವಿಧಾನ ಒಂದು ಜಾತ್ಯತೀತ ತಳಹಾದಿ ಮೇಲೆ ಇವತ್ತು ರಚಿಸಲಾಗಿರುವಂಥದ್ದು. ಆ ಜಾತ್ಯತೀತ ತಳಹಾದಿಯನ್ನ ಒಪ್ಪಿಕೊಂಡಂತ ನಾವು ನೀವೆಲ್ಲ ಕೆಲವಷ್ಟು ಮನುವಾದಿಗಳು ಈ ಸನಾತನ ಧರ್ಮವನ್ನು ಒಪ್ಪಿಕೊಳ್ಳುವಂತವ್ರು ಇಂತಹ ಅಪಚಾರವನ್ನ, ಅವಮಾನವನ್ನ ಒಬ್ಬ ದೇಶದ ಪ್ರಜೆಯಾಗಿ ಆ ದೇಶಕ್ಕೆ ಮಾಡುವಂತವರು ಇವರು ನಿಜವಾದ ದೇಶದ್ರೋಹಿಗಳು ಅನ್ನೋ ಮಾತನ್ನ ನಾವು ಇವತ್ತು ಎತ್ತಿ ಹೇಳಬೇಕಾಗುತ್ತೆ. ಯಾಕಂದ್ರೆ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಮೂರ್ತಿಗೆ ಇವತ್ತು ಒಂದು ಕ್ಷುಲ್ಲಕ ಕಾರಣದಿಂದ ಅವರ ಮೇಲೆ ಶೂವನ್ನು ಎಸೆದು ಇವತ್ತು ಅಪಮಾನವನ್ನು ಎಸೆದ್ರು ಕೂಡ ಇವತ್ತು ನಮ್ಮ ದೇಶದಲ್ಲಿ ಆಡಳಿತ ಮಾಡುವಂತ ಕೇಂದ್ರ ಸರ್ಕಾರ ಇವತ್ತು ಅವರ ಮೇಲೆ ಏನೇ ಕ್ರಮವನ್ನು ಜರುಗಿಸದೆ, ಯಾವುದೇ ಮೊಕದ್ದಮೆಯನ್ನು ದಾಖಲೆ ಮಾಡದೆ ಇದುವರೆಗೂ ಸುಮ್ಮನೆ ಕೂತಿದ್ದನ್ನ ನೋಡಿದ್ರ ಇವರು ಈ ದೇಶದ ಸಂವಿಧಾನದ ಪರವಾಗಿಲ್ಲ, ಪ್ರಜಾಪ್ರಭುತ್ವದ ಪರವಾಗಿಲ್ಲ, ಜಾತ್ಯತೀತ ತಳಹಾದಿ ಮೇಲೆ ಪರವಾಗಿಲ್ಲ, ಇವರು ಸನಾತನ ಧರ್ಮ ಮನುವಾದಿಗಳ ಪರವಾಗಿ ಇವತ್ತು ಇದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಮಗೆ ಕಾಣ್ಬರ್ತಾ ಇದೆ. ಆದ ಕಾರಣ ಇವತ್ತು ನಾವು ಧಿಕ್ಕರಿಸ್ತೀವಿ, ಖಂಡಿಸ್ತೀವಿ. ಈ ವ್ಯವಸ್ಥೆಯನ್ನು ನಾವು ಹೊಡೆದು ಹಾಕ್ಬೇಕು. ಇವತ್ತು ಈ ದೇಶದಲ್ಲಿ ಮೊನ್ನೆ ತಾನೇ ಒಂದು RSS ಸ್ವಯಂ ಸೇವಕ ಸಂಘಟನೆ ಅಂತ ಹೇಳ್ತಾರೆ, 100 ವರ್ಷ ಆಯ್ತು ಅಂತೇಳಿ ಆಚರಣೆಯನ್ನು ಮಾಡಿದ್ರು. ನಾನು ಈ ವೇದಿಕೆ ಮುಖಾಂತರ RSS ಮುಖ್ಯಸ್ಥರಿಗೆ, RSS ಸಂಘಟನೆಯವರಿಗೆ ಕೇಳ್ತೀವಿ, 100 ವರ್ಷ ನೀವು ಇವತ್ತು ಸಂಭ್ರಮವನ್ನು ಮಾಡಿದ್ರಿ, 100 ವರ್ಷದ ಸಾಧನೆ ಏನು ಅನ್ನೋದನ್ನು ಕೂಡ ನೀವು ಬಿಡುಗಡೆ ಮಾಡಬೇಕಾಗತ್ತೆ. ಈ ದೇಶಕ್ಕಾಗಿ ನಿಮ್ಮ ಕೊಡುಗೆ ಏನು?
ಈ ದೇಶಕ್ಕಾಗಿ ನೀವು ಏನ್ ಮಾಡಿದಿರಿ? ಈ ಮನುವಾದಿಗಳು ಈ ಒಂದು ಸನಾತನ ಧರ್ಮದ ಏನು ಹಿನ್ನೆಲೆ ಇರುವಂತಹ ಒಂದು ಸಂಘಟನೆ ಅಂದ್ರೆ ಅದು RSS ಅನ್ನೋದನ್ನು ನಾವು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಅದಕ್ಕೆ ನಮ್ಮ ಉಸ್ಮಾನ್ ಗನಿ ಅವರು ಹೇಳ್ತಾ ಇದ್ರು, ಇವತ್ತು ಈ ದೇಶದಲ್ಲಿ ಅವರು ಒಂದು ಸಂವಿಧಾನವನ್ನು ವಿರೋಧ ಮಾಡ್ತಾರೆ, ಒಂದು ದಲಿತರನ್ನು ಕೂಡ ವಿರೋಧ ಮಾಡ್ತಾರೆ ಅನ್ನೋದಕ್ಕೆ ಇವತ್ತು ಒಂದು ಸಮುದಾಯನ ಟಾರ್ಗೆಟ್ ಮಾಡಿ ಅಲ್ಪಸಂಖ್ಯಾತರನ್ನು ಈ ದೇಶದಲ್ಲಿ ನಿರಂತರವಾಗಿ ಮನುವಾದಿಗಳು ಮಾತಾಡ್ತಾ ಇದ್ದಾರೆ. ಅದರ ಜೊತೆಗೆ ದಲಿತರನ್ನು ಕೂಡ ಮುಖ್ಯವಾಗಿ ಒಂದು ಚಿಕ್ಕ ಕಥೆಯನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ನೀವು ಮಹಾತ್ಮ ಗಾಂಧೀಜಿ ಅವ್ರನ್ನ ನಾವು ರಾಷ್ಟ್ರಪಿತಾಮಹ ಅಂತ ಒಪ್ಕೋತೀವಿ. ಮಹಾತ್ಮ ಗಾಂಧೀಜಿ ಅವರು ರಾಷ್ಟ್ರಪಿತಾಮಹ. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ತುಂಡು ಬಟ್ಟೆಯನ್ನು ಹಾಕಿಕೊಂಡು ತಮ್ಮ ಬಟ್ಟೆಯನ್ನು ಕೂಡ ಬಿಟ್ಟು ಶ್ರೀಮಂತನ ಮನೆತನದಲ್ಲಿ ಜನಿಸಿರುವಂತಹ ವ್ಯಕ್ತಿ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ತುಂಡು ಬಟ್ಟೆಯನ್ನು ಹಾಕಿಕೊಂಡು ಬೀದಿ ಬೀದಿ ಅಲೆದು ಏನೋ ಅನೇಕ ಇವತ್ತು ದೇಶದ ಪರವಾಗಿ ಹೋರಾಟಗಳನ್ನ, ಸಂಘರ್ಷಗಳನ್ನ ಇವತ್ತು ಮಾಡಿ ಸ್ವಾತಂತ್ರ್ಯವನ್ನು ತಂದು ಕೊಟ್ರಲ್ಲ, ಅವರನ್ನ ಇವತ್ತು ಗುಂಡಿಟ್ಟು ಕೊಲ್ಲಲಾಯ್ತು ಸ್ವಾತಂತ್ರ್ಯ ಸಿಕ್ಕ ನಂತರ. ಅದಕ್ಕೆ ಬ್ರಿಟಿಷ್ ಹೇಳಿದ್ರು, ಇದು ಸುಮಾರು ನೂರಾರು 200 ವರ್ಷಗಳ ಕಾಲ ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತು. ಅದರಲ್ಲಿ ಪ್ರಮುಖ ಮುಖ್ಯಸ್ಥರಾದಂತಹ ಮಹಾತ್ಮ ಗಾಂಧೀಜಿ ಅವರಿಗೆ ಒಂದು ಚುಕ್ಕೆ, ಒಂದಿಷ್ಟು ನಾನು ಗಾಯ ಆಗ್ಲಾರ್ದಂಗ ಅವ್ರಿಗೆ ನೋಡ್ಕೊಂಡು ಸ್ವಾತಂತ್ರ್ಯವನ್ನು ಕೊಟ್ವಿ. ಆದ್ರ ಸ್ವಾತಂತ್ರ್ಯ ಸಿಕ್ತು, ಕೇವಲ ಒಂದು ವರ್ಷದೊಳಗ ಅವ್ರನ್ನ ಭಾರತೀಯರೇ ಗುಂಡಿಟ್ಟುಕೊಂಡ್ರಲ್ಲ, ಇದು ಸರಿನಾ ಅನ್ನೋ ಮಾತನ್ನ ಇವತ್ತು ಬ್ರಿಟಿಷರು ಕೇಳಿದಂತ ವಿಷಯ. ಇವತ್ತು ಯಾಕೆ ಮಹಾತ್ಮ ಗಾಂಧೀಜಿ ಅವ್ರಿಗೆ ಕೊಂದ್ರು ಅನ್ನೋದನ್ನ ಮುಖ್ಯವಾಗಿ ನಾವು ಅರ್ಥೈಸ್ಕೊಳ್ಬೇಕಾಗಿದೆ.
ಮನುವಾದಿಗಳಿಗೆ.